Drone Prathap ಅವರ ಒಂದು ಪೊಲೀಸ್ ಪಾತ್ರ ಸೂಪರ್ ಆಗಿ ಎಕ್ಸಿಕ್ಯೂಟ್ ಆಗಿದೆ. ಇದನ್ನ ನೋಡಿದಂತ ಜಡ್ಜಸ್ ಗಳಂತೂ ಫುಲ್ ಖುಷಿ ಆಗ್ತಾರೆ. ಕೋಮಲ್ ಅವರಾಗಿರ್ಬೋದು, ತಾರಾ ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ಇಂಪ್ರೆಸ್ ಆಗ್ತಾರೆ. ಅಲ್ಲಿದ್ದಂತ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು, ಅಂದ್ರೆ ಅವರ ಜೊತೆ ಇದ್ದಂತ ಕಂಟೆಸ್ಟೆಂಟ್ಸ್ ಗಳು, ಮತ್ತೆ ಬಹಳಷ್ಟು ರೀತಿಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡ್ತಾರೆ ಪ್ರತಾಪ್ ಅವರ ಅದ್ಭುತವಾದಂತ ಪರ್ಫಾರ್ಮೆನ್ಸ್ ಅನ್ನ, ನಟನೆಯನ್ನ. ಸೂಪರ್ ಆಗಿ ಎಲ್ಲರೊಟ್ಟಿಗೂ ಕೂಡ ಆಕ್ಟಿವ್ ಆಗಿ ಕಾಣಿಸ್ಕೋತಾರೆ. ಸಖತ್ತಾಗಿ ಮೀಸೆ ಬಿಟ್ಟಿದ್ದಾರೆ, ಕ್ಲೀನ್ ಶೇವ್ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿ ಒಂದು ಪೊಲೀಸ್ ಪಾತ್ರದಲ್ಲಿ ಎಂಟ್ರಿ ಕೊಡ್ತಾರೆ. ಒಂದು ಬುಲೆಟ್ ಬೈಕ್ ನಲ್ಲಿ ಬರ್ತಾರೆ. ಇವರು ತಾರಾ ಮೇಡಮ್ ಅಂತೂ ನೋಡಿ ಸ್ಟನ್ ಆಗ್ತಾರೆ. ಸೂಪರ್ ಆಗಿ ಬಂದಿದ್ದೀರಾ ಪ್ರತಾಪ್, ನಿಜಕ್ಕೂ ಸಖತ್ತಾಗಿ ಕಾಣಿಸ್ತೀರಾ. ಮೊದ್ಲಿಗೂ ಮತ್ತೆ ಇವತ್ತಿಗೂ ಸಾಕಷ್ಟು ಚೇಂಜಸ್ ಇದೆ. ಇದೇ ತರ ಮುಂದುವರಿಲಿ, ಇದೇ ತರ ನಿಮ್ಗೆ ಒಂದು ಸಕ್ಸಸ್ ಸಿಗ್ಲಿ. ಜನರು ನೋಡಿ ಎಷ್ಟೊಂದು ಇಷ್ಟ ಪಡ್ತಿದ್ದಾರೆ, ಪ್ರೀತಿನ ಕೊಡ್ತಿದ್ದಾರೆ ಅಂತ ಇದೀಗ ಪ್ರತಾಪ್ ಅವರಿಗೆ ತುಂಬಾನೇ ಚೀರ್ ಅಪ್ ಮಾಡ್ತಾರೆ, ತುಂಬಾನೇ ಹೊಗಳುತ್ತಾರೆ, ಮನಸ್ಫೂರ್ತಿಯಾಗಿ ಕೂಡ ಹೇಳ್ತಾರೆ ತಾರಾ ಮೇಡಮ್ ಅವರು. ಹೌದು, ತಾರಾ ಮೇಡಮ್ ಅವರ ಒಂದು ಒಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನ ಕಂಡು ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ಗೆ ಖುಷಿ ಆಗುತ್ತೆ. Drone Prathap ಅವರ ತಂದೆ ತಾಯಿ ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ಟಿವಿಲಿ ನೋಡಬಹುದು. ಸೊ ಇವತ್ತು ಮತ್ತೆ ನಾಳೆ ಮಿಸ್ ಮಾಡದ ಎಲ್ಲರೂ ಕೂಡ ಟಿವಿಲಿ ನೋಡಿ. ಒಂದು ಅದ್ಭುತ ಮಹಾಮಿಲನ ಕಾರ್ಯಕ್ರಮ ಬರುತ್ತೆ. ಒಂದು Gicchi gili gili ಮತ್ತೆ ಇದು ನನ್ನಮ್ಮ ಸೂಪರ್ ಸ್ಟಾರ್ ಪುಟ್ಟ ಮಕ್ಕಳು ಇದೆಯಲ್ಲ, ಅದೆರಡು ಕೂಡ ಒಂದು ಅದ್ಭುತವಾದಂತಹ ಸಂಗಮ. ಒಂದು ಕಾಮಿಡಿ ಇರುತ್ತೆ, ಸ್ಕಿಟ್ ಗಳಿರುತ್ತೆ, ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಒಂದು ಮಸ್ತ್ ಪ್ಯಾಕೇಜ್ ಅಂತ ಹೇಳ್ಬೋದು. ವೀಕೆಂಡ್ ಗೆ ಸಖತ್ತಾಗಿ ಬಂದಿದೆ. ಇವತ್ತು ಮತ್ತೆ ನಾಳೆ 2 ದಿನ ಕೂಡ ಬರುತ್ತೆ. ಇದರಲ್ಲಿ Drone Prathap ಅವರು ಸೂಪರ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಒಂದು ಸರ್ಪ್ರೈಸ್ ಅಂತ ಹೇಳ್ಬೋದು. ಯಾರಿಗೂ ಕೂಡ ಗೊತ್ತಿರಲಿಲ್ಲ ಪ್ರತಾಪ್ ಅವರು ಮತ್ತೊಮ್ಮೆ ಟಿವಿಗೆ ಬರ್ತಿದ್ದಾರೆ ಅಂತ. ನಿನ್ನೆ ಒಂದು ಪೊಲೀಸ್ ಪತ್ರದ ಒಂದು ಫೋಟೋ ಮತ್ತೆ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಆ ಒಂದು ಟೈಮ್ ಗೊತ್ತಾಗುತ್ತೆ. ಜೊತೆಗೆ ಒಂದು ಪ್ರೋಮೋ ಕೂಡ ಬರುತ್ತೆ. ಅದ್ರಲ್ಲಿ ಸೂಪರ್ ಆಗಿ ಪ್ರತಾಪ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಶಂಕರಣ್ಣ ಒಂದು ಪಾತ್ರವನ್ನ ಮಾಡಿದ್ದಾರೆ. ಸಖತ್ತಾಗಿದೆ, ಸಖತ್ತಾಗಿ ಎಕ್ಸಿಕ್ಯೂಟ್ ಆಗಿದೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಅದರಲ್ಲೂ ತಾರಾ ಮೇಡಮ್ ಅಂತೂ ಎಷ್ಟು ಖುಷಿ ಪಟ್ಟಿದ್ದಾರೆ. ಡ್ರೋನ್.